ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ಕೋತೆ ಬಂದಾರ, ನೋಡ್ತೀರಿ ಟ್ರೇಲರ್ ಬಿಡ್ತೀನಿ, ಟ್ರೇಲರು ಇಲ್ಲ ಪಿಕ್ಚರು ಇಲ್ಲ ರಮೇಶ್ ಜಾರಕಿಹೊಳಿ ಅವ್ರದ್ದು ಬರೇ ಹಂಗೆ ಆಗ್ಯದ, ಬರೇ ಹೇಳೋದಾಗ್ಯದ. ಮಾಡೋದಿದ್ರೆ ಮಾಡಿಬಿಡು ಒಮ್ಮೆ ಒಲಿ, ಸುಮ್ಮನೆ ಯಾಕೆ ಹೇಳ್ತೀರಿ, ಸುಮ್ಮನೆ ಅಸಹ್ಯ ಆಗತ್ತಾರ ಅವರು. ರಮೇಶ್ ಜಾರಕಿಹೊಳಿ ಬರೇ ನಾ ಹಂಗೆ ಮಾಡಿ ತೋರಿಸ್ತೀನಿ ಹಿಂಗೆ ಮಾಡಿ ತೋರಿಸ್ತೀನಿ ಅಂತೇಳಿ ಹೇಳೋದೇ ಹೇಳೋದು, ಮಾಡಿ ತೋರಿಸು ಒಮ್ಮೆ ನೋಡೋಣ.
ಎಲ್ಲ ಬಿಚ್ಚಿಡ್ತಾರಂತ ಸರ್, ಇದನ್ನ ಆದ ನಂತರ ಸರ್.
ಯಾಕೆ ಚುನಾವಣೆದಾಗ ಬಿಡಲ್ಲ ಅವ್ರು, ಚುನಾವಣೆದಾಗ ಬಿಟ್ಟಾರಲ್ಲ, ಈಗ ಚುನಾವಣೆ ನೀವು ಬಿಟ್ಟು ತೋರಿಸ್ರಿ. ಸುಮ್ಮನೆ ಹೇಳೋದು. ರಮೇಶ್ ಜಾರಕಿಹೊಳಿ ಅವ್ರನ್ನ ಯಾರು ಗಂಭೀರವಾಗಿ ಪರಿಗಣಿಸೋಂಗಿಲ್ಲ ಅವ್ರ ಹೇಳಿಕೆ.
ಸರ್, ಎಲೆಕ್ಷನ್ ಮುಗಿದ ನಂತರ ಸರ್ಕಾರ ಪತನ ಆಗುತ್ತೆ ಸರ್, ರಾಜ್ಯ ಸರ್ಕಾರ ಹೇಳ್ತಾರೆ ಸರ್ ರಮೇಶ್ ಜಾರಕಿಹೊಳಿ ಅವರು.
ರಮೇಶ್ ಜಾರಕಿಹೊಳಿಗೆ ಹೇಳ್ರಿ, ಇದು ಹುಣ್ಸಿ ಕಪ್ಪಲ್ಲಿದು, ಪುಟಾಣಿ ಶೇಂಗಾ ಅಲ್ಲ ಸರ್ಕಾರ ಅನ್ನೋದು. 60 MLAಗಳು ಬೇಕೀಗ ಒಂದು ಸರ್ಕಾರ ಕೊಡ್ಬೇಕಂದ್ರೆ. ಈಗ JDSನವರೇ 10-15 ಮಂದಿ ಆ ಪಕ್ಷ ಇದೆಲ್ಲ, ರೇವಣ್ಣ ಯಾರು ಪ್ರಜ್ವಲ್ ಕೇಸ್ ಆದ್ಮ್ಯಾಗ ಅವ್ರು ಬರಾಕ್ತಾ ಇರ್ತಾರ. BJPಯಾಗ ಈಗ ನಿಮ್ಗೆ ಗೊತ್ತದ ಕೆಲವು ಮಂದಿ ಈಗಾಗಲೇ ನಮ್ಗೆ ಕೂಡ ಅದಾರ. 70-75 ಆಯಿತು. 70-75 ಜನ ಮೆಂಬರ್ಶಿಪ್ ಕಳ್ಕೊಂಡ ಬರಾಕೇನು ಹುಡುಗಾಟ ತಿಳ್ಕೊಂಡಾರ. ರಮೇಶ್ ಜಾರಕಿಹೊಳಿ ಅವ್ರಿಗೆ ಹೇಳ್ರಿ, ಒಂದು ಟ್ರೇಲರ್ ಒಂದು 5 ಮಂದಿ ತೊಗೊಂಬರ್ರಿ ನೀವು ಮೊದಲ, ಏನ್ರಿ ಅವಾಗ ಸರ್ಕಾರ ಬರ್ತದೆ ನೋಡೋಣ. ಪಿಕ್ಚರ್ ಅಂತೂ ಬೇಡ ಬೇಡ ಆಗಂಗಿಲ್ಲ ನಿಮ್ಮ ಕಡೆ, ಟ್ರೇಲರೇ ಮಾಡಿ ತೋರಿಸ್ರಿ ಒಂದು 5 ಮಂದಿ ಮೇಲೆ ನೋಡೋಣ.
ಸರ್, JDSನವ್ರು ಎಷ್ಟು ಜನ ಸರ್ ಬರೋದು ಇದಾದ ನಂತರ ಸಭೆ?
ಹಾಂ ಬರ್ತಾರೆ ನೋಡ್ತಾರೆ, ಸಾಪ್ ಆಗತ್ತದು.
JDS.